ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ನಮ್ಮ ಕಿಭೋ ಕಾಯಿನ್ ಬಗ್ಗೆ ನಾನು ಒಂದು ನಮ್ಮ ಜನರ ಪರವಾಗಿ ಒಂದು ಮಾತನ್ನ ಮಾತಾಡ್ಬೇಕಂತೇಳಿ ಒಂದು ಲೈವ್ ಅನ್ನ ಬಂದಿದ್ದೇನೆ. ಕಿಭೋ ಕ್ರಿಪ್ಟೋ ಕಾಯಿನ್ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿದೆ. ಆ ಕಿಭೋ ಕ್ರಿಪ್ಟೋ ಕಾಯಿನ್ ಸಾಕಷ್ಟು ಜನರು ಸಾಕಷ್ಟು ಅಕೌಂಟ್ಗಳನ್ನು ನೀವು ಮಾಡಿಸಿದ್ರ, ಅದು ಕಷ್ಟಪಟ್ಟು ನಿಮ್ಮ ದುಡ್ಡನ್ನು ಹಾಕಿ ಬೇರೆಯವರ ಕಡೆಯಿಂದ ದುಡ್ಡನ್ನು ಹಾಕಿಸಿ ಕೆಲವೊಬ್ಬರು ಸಾಲ ಮಾಡಿಕೊಂಡು ಕಿಭೋ ಕ್ರಿಪ್ಟೋ ಕಾಯಿನನ್ನು ನೀವು ಅಕೌಂಟ್ಗಳನ್ನು ಮಾಡಿಸಿ ಸಾಕಷ್ಟು ಜನರಿಗೆ ಹೆಲ್ಪ್ ಆಗುವಂತೆ ನೀವು ಏನೋ ಮುಂದೆ ಒಂದು ಕೆಲವೊಂದು ದಿನಗಳಲ್ಲಿ ಹೆಲ್ಪ್ ಆಗುತ್ತೆ, ಸಾಕಷ್ಟು ಜನರಿಗೆ ಒಂದು ಆರ್ಥಿಕವಾಗಿ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಒಂದು ಉದ್ದೇಶದಿಂದ ಸಾಕಷ್ಟು ಜನರು ಅಕೌಂಟ್ಗಳನ್ನು ಮಾಡಿಸಿದ್ದಾರೆ. ಬಟ್ ಇಲ್ಲಿ ಒಂದು ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಏನಂತ ಹೇಳಿದ್ರೆ, ಜನರು ಮಾಡಿಸಿರ್ತಕ್ಕಂಥ ಅಕೌಂಟ್ಗಳಿಗೆ ನಮ್ಮ ನಮ್ಮ ಕಿಬೋ ಕಾಯಿನ್ಗಳಿಗೆ ಬೆಲೆ ಇರುತ್ತೋ ಇಲ್ಲೋ ಅನ್ನೋದು ಗೊತ್ತಿಲ್ಲಾರದಂತೆ ಆಗಿದೆ. ಈಗಾಗಲೇ ಇವತ್ತು ಬಿಡ್ತೇನೆ, ನಾಳೆ ಬಿಡ್ತೇನೆ ಅಂತೇಳಿ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ಗಳನ್ನು ತರ್ತೇನೆ ಅಂತೇಳಿ ಸಾಕಷ್ಟು ದಿನಗಳಿಂದ ನಮ್ಮ ಕಿಬೋ ಕಂಪನಿ ಎಮ್ ಡಿರವರು ಹೇಳ್ತಾ ಬಂದಿದ್ದಾರೆ. ಅದು ಒಂದು ಸುಮಾರಾಗಿ ಒಂದು ಎರಡು ವರ್ಷಗಳು ಆಗಿದೆ ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿದ್ದಂತೆ. ಬಟ್ ಆದರೆ ಈಗ ಕಿಬೋ ಕಾಯಿನ್ಗಳನ್ನು ಮಾರಾಟ ಮಾಡ್ಕೊಳ್ಬೋದು ಮತ್ತು ನಾವು ಪರ್ಚೇಸ್ ಮಾಡ್ಬೋದು ಅಂತೇಳಿ ಒಂದು ಬಿಟ್ಮಾರ್ಟ್ ಎಕ್ಸ್ಚೇಂಜನ್ನು ಈಗ ಇಂಟರ್ನ್ಯಾಷನಲ್ ಲೆವೆಲ್ ಡಿಸೆಂಟ್ರಲೈಸ್ಡ್ ಎಕ್ಸ್ಚೇಂಜನ್ನು ತಂದಿದ್ದಾರೆ. ಬಟ್ ಆ ಡಿಸೆಂಟ್ರಲೈಸ್ಡ್ ಎಕ್ಸ್ಚೇಂಜ್ನಲ್ಲಿ ನಮ್ಮ ಕಿಬೋ ಕಾಯಿನ್ಗಳನ್ನು ಮಾರಾಟ ಮಾಡಲಿಕ್ಕೆ ಇನ್ನು ಬಿಟ್ಟಿಲ್ಲ. ಕಿಬೋ ಕಾಯಿನ್ಗಳನ್ನು ಪರ್ಚೇಸ್ ಮಾಡಲಿಕ್ಕೆ ಬಿಟ್ಟಿದ್ದಾರೆ. ಪರ್ಚೇಸ್ ಮಾಡ್ತಕ್ಕಂಥದ್ದು ಅದು ಯಾವ ಕಾಯಿನ್ಗಳನ್ನು, ಕಂಪನಿ ಕಾಯಿನ್ಗಳನ್ನು ಇಟ್ಟಿದ್ದಾರೆ. ನಮ್ಮ ಸಾಮಾನ್ಯ ಜನರ ಕಾಯಿನ್ಗಳನ್ನು ಮಾರಾಟ ಮಾಡಲಿಕ್ಕೆ ಇನ್ನು ಬಿಟ್ಟಿಲ್ಲ. ಮತ್ತು ನಮ್ಮ ಜನರ ಗತಿ ಏನಾಗಬೇಕು? ನಮ್ಮ ಕಿಬೋ ಕಾಯಿನ್ನ ಪರ್ಚೇಸ್ ಮಾಡಿರ್ತಕ್ಕಂಥವ್ರು, ಅಕೌಂಟ್ ಮಾಡಿಸಿರ್ತಕ್ಕಂಥವ್ರ ಜನರ ಗತಿ ಏನಾಗಬೇಕು? ನಾನು ಕೇಳ್ತಕ್ಕಂಥದ್ದು ಒಂದು ಮುಖ್ಯವಾಗಿ, ಸಾಕಷ್ಟು ಜನರು ಒಂದು ಯಾವುದ್ಯಾವುದೋ ಒಂದು ರೂಪದಲ್ಲಿ ಕೂಲಿ ನಾಲಿ ಮಾಡಿ ಹಣವನ್ನು ಸಂಪಾದನೆ ಮಾಡಿಟ್ಕೊಂಡು ಕಿಬೋ ಅಕೌಂಟ್ಗಳನ್ನು ಮಾಡಿಸಿದ್ದಾರೆ. ಬಟ್ ಇವತ್ತಿನವರೆಗೂ ಒಂದು ರೂಪಾಯಿ ತೆಗೆದುಕೊಂಡಿಲ್ಲ ಕೆಲವೊಂದು ಜನರು. ಸಾಕಷ್ಟು ಜನರ ಅಕೌಂಟ್ಗಳನ್ನು ಮಾಡಿಸಿದ್ದಾರೆ. ಆ ಜನರ ಮೂಲಕನೂ ಬೈಸ್ಕೊಳ್ತಾ ಇದ್ದಾರೆ. ಸಾಕಷ್ಟು ಜನರು ಸಾಕಷ್ಟು ರೀತಿಯಲ್ಲಿ ಮಾತಾಡೋ ಒಂದು ಉದ್ದೇಶದಿಂದ ಅವರ ಅಕೌಂಟ್ಗಳಿಗೆ, ಅವರು ಅಕೌಂಟ್ ಮಾಡಿಸಿರ್ತಕ್ಕಂಥ ಅಮೌಂಟಿಗೆ, ಆ ಅಕೌಂಟ್ಗಳಿಗೆ ರಿಟರ್ನ್ ಮತ್ತೆ ಇವರೇ ದುಡ್ಡನ್ನು ಕಟ್ಕೊಟ್ಟಿದ್ದಾರೆ. ದುಡ್ಡು ಸಹಿತ ಇವರೇ ಕಟ್ಕೊಟ್ಟು ಅವರನ್ನು ಅವರಿಗೆ ಸಮಾಧಾನ ಮಾಡಿಸಿದ್ದಾರೆ. ಬೈಕ್ಗಳು, ಕಾರುಗಳು ಮತ್ತು ಮೊಬೈಲ್ ವಿನ್ನರ್ ಆಗಿರ್ತಕ್ಕಂಥವ್ರಿಗೆ ಇವತ್ತಿನವರೆಗೂ ಅವ್ರ ಇ ಎಮ್ ಐ ಕಂತುಗಳನ್ನು ಕಟ್ಟಲಿಕ್ಕೆ ಒಂದು ಅಮೌಂಟು ಸಹಿತ ಬಂದಿಲ್ಲ ನಮ್ಮ ಕಿಬೋ ಇದರಿಂದ. ಬಟ್ ಆದರೆ ಸಾಕಷ್ಟು ರೀತಿಯಲ್ಲಿ ನಮ್ಮ ಕಿಬೋ ಕಂಪನಿ ಎಮ್ ಡಿರವರಾಗಿರ್ತಕ್ಕಂಥ ಕಿಲಪರ್ತಿ ವೆಂಕಟರಾವ್ ಸಾರು ಸಾಕಷ್ಟು ಬರೇ ಮಾತಿನಲ್ಲಿ ಹೇಳ್ತಕ್ಕಂಥದ್ದು ಆಗಿದೆ. ಇವತ್ತಿನವರೆಗೂ ಆ ಕಾಯಿನ್ಗಳನ್ನು ಹೇಗೆ ಮಾರಾಟ ಮಾಡಬೇಕು, ಹೇಗೆ ನಾವು ಕಾಯಿನ್ಗಳನ್ನು ಮಾರಾಟ ಮಾಡಿ ಹಣವನ್ನು ಸಂಪಾದನೆ ಮಾಡಬೇಕನ್ನೋದು ಆಗಿಲ್ಲ, ಅದು ತೋರಿಸಿಲ್ಲ. ಈಗಾಗಲೇ ನಾವೇನು ಲೋಕಲ್ ಎಕ್ಸ್ಚೇಂಜಲ್ಲಿ ನಿಮ್ಮ ಕಿಬೋ ಅಕೌಂಟದಲ್ಲೇ ಕಿಬೋ ಎಕ್ಸ್ಚೇಂಜ್ನಲ್ಲಿ ನಾವು ಕಾಯಿನ್ಗಳನ್ನು ಮಾರಾಟ ಮಾಡಿ B C T M P C ಕಾಯಿನ್ಗಳನ್ನು M P C ಕಾಯಿನ್ಗಳನ್ನು ಮತ್ತು ನಾನ್ ಸ್ಟೇಕಬಲ್ ಕ್ಯಾಶ್ ಕಾಯಿನ್ಗಳನ್ನು ನಾವು ಮಾರಾಟ ಮಾಡಿಕೊಂಡು ಏನೋ ಅಲ್ಪ ಸ್ವಲ್ಪ ಅಮೌಂಟನ್ನು ತೆಗೆದುಕೊಂಡಿರೋದು ಬಿಟ್ಟರೆ ಬಂದಿರತಕ್ಕಂಥ ಸೇಲಬಲ್ ಕಾಯಿನ್ಗಳಿಗೆ ನಾವು B C T exchange local ಎಕ್ಸ್ಚೇಂಜಲ್ಲಿ ಕಾಯಿನ್ಗಳ ಮಾರಾಟ ಮಾಡ್ಕೋಬಹುದು. ನೆಕ್ಸ್ಟು ತುಂಬ ಈಸಿ ಆಗುತ್ತೆ, ನೀವೆಲ್ಲರೂ ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ಅಷ್ಟು ಅಮೌಂಟಿಗೆ ಖರೀದಿ ಮಾಡಿ, ಇಷ್ಟು ಅಮೌಂಟಿಗೆ ಖರೀದಿ ಮಾಡಿ ಅಂತ ಹೇಳಿ ನಮ್ಮ ಕಿಬೋ ಕಂಪನಿ ಎಮ್ ಡಿರವರು ಮಾತಿನಲ್ಲೇ ಮರಳ ಮಾಡಿರ್ತಕ್ಕಂಥದ್ದು ಸಾಕಷ್ಟು ಆಗಿದೆ. ಅದೇ ರೀತಿಯಲ್ಲಿ ಸಾಕಷ್ಟು ಜನರು ನಮ್ಮ ಬಿ ಸಿ ಟಿ ಎಕ್ಸ್ಚೇಂಜಲ್ಲಿ ಲೋಕಲ್ ಎಕ್ಸ್ಚೇಂಜ್ ನಾವು ಕಾಯಿನ್ಗಳನ್ನು ಮಾರಾಟ ಮಾಡಬೇಕು, ಆ ಕಾಯಿನ್ಗಳನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳಿ, ಎಕ್ಸ್ಚೇಂಜ್ ಮಾಡ್ಕೊಂಡು ಅಲ್ಲಿ ಪರ್ಚೇಸ್ ಮಾಡಿರ್ತಕ್ಕಂಥ ಖರೀದಿ ಮಾಡಿರ್ತಕ್ಕಂಥ ಕಾಯಿನ್ಗಳನ್ನು ನೀವು ಮೈನಿಡ್ಸ್ಗೆ ಹಾಕ್ಕೊಳ್ಳಿ, ಮೈನಿಡ್ಸಿಂದ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ಗೆ ಕಾಯಿನ್ಗಳನ್ನು ಹಾಕ್ಕೊಳ್ಳಿ ಅಂತೇಳಿ ಈ ಥರ ಸಾಕಷ್ಟು ಒಂದು ಆಸೆ ಮಾತುಗಳನ್ನು ತೋರಿಸ್ತಾನೇ ಬಂದಿದ್ದಾರೆ. ಬಟ್ ಆದರೆ ನಮ್ಮ ಕಿಬೋ ಕಂಪನಿ ಎಮ್ ಡಿರವರು ಇವತ್ತಿನ ತನಕನ ಇವತ್ತಿನವರೆಗೂ ಕೆಲವೊಬ್ಬರು ದುಡ್ಡು ಹಾಕಿ ಬಂಡವಾಳವನ್ನು ಹಾಕಿ ಇವತ್ತಿನವರೆಗೂ ಒಂದು ರೂಪಾಯಿ ಸಹಿತ ತಗೊಂಡಿಲ್ಲ. ಒಂದು ರೂಪಾಯಿ ಸಹಿತ ತಗೊಂಡಿಲ್ಲ ಅಂದಮೇಲೆ ನಾವು ಮತ್ತೆ ಹೇಗೆ ಇರಬೇಕು? ನೀವೇ ದುಡ್ಡನ್ನು ತೆಗೆದುಕೊಂಡು ದುಡ್ಡನ್ನು ಪರ್ಚೇಸ್ ನೀವು ಇಟ್ಕೊಂಡು ನಾವು ದುಡ್ಡನ್ನು ಕಟ್ಟಿರೋರು ಜನ ಹೇಗಿರಬೇಕು? ನಾನೆಲ್ಲ ನಮ್ಮ ಕನ್ನಡಿಗರ ಪರವಾಗಿ ನಾನು ಕೇಳ್ತೇನೆ, ನೀವು ಇವತ್ತಿನವರೆಗೂ ಈಗ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ ಬಿಟ್ಟಿದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ಕೆ ವೈ ಸಿ ಮಾಡ್ಕೊಳ್ಳೋದು ಅಷ್ಟು ಸುಲಭ ಇದೆನಾ? ನೀವೇ ಹೇಳಿ. ಅಲ್ಲಿ ಡಾಕ್ಯುಮೆಂಟು ನೀವು ಅಪ್ಲೋಡ್ ಮಾಡಿದರೆ ಅಂಡರ್ ರಿವ್ಯೂ ಅಂತ ಬರುತ್ತೆ, ಯಾರಿಗೂ ಕೆ ವೈ ಸಿನೇ ಆಗ್ತಿಲ್ಲ. ಈಗ ಒಂದು ಎಕ್ಸ್ಚೇಂಜ, ಎರಡು ಎಕ್ಸ್ಚೇಂಜ, ಮೂರು ಎಕ್ಸ್ಚೇಂಜ, ಈಗ ಎಲ್ ಬ್ಯಾಂಕ್ ಅಂತ ಬಿಟ್ರಿ, ಇನ್ನೊಂದು ಬ್ಯಾಂಕ್ ಅಂತ ನೀವು ಯಾವ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ಗಳನ್ನು ತಂದಿದ್ರಿ. ನಮ್ಮ ಎಕ್ಸ್ಚೇಂಜ್ಗಳಲ್ಲಿ ನಾವು ಕಾಯಿನ್ಗಳನ್ನು ಯಾವ ಎಕ್ಸ್ಚೇಂಜಲ್ಲಿಟ್ಟು ಕಾಯಿನ್ಗಳನ್ನು ಮಾರಾಟ ಮಾಡ್ಕೋಬೇಕನ್ನೋದೇ ಗೊಂದಲ ಆಗಿದೆ. ಫಸ್ಟ್ ನಮಗೆ ಕೆ ವೈ ಸಿ ಆಗ್ತಾ ಇಲ್ಲ. ಈಗ ನೀವು ಆಗಲೇ ಫಸ್ಟು ಫಸ್ಟ್ ಹಂತದಲ್ಲೇ ಮೊದಲನೇ ಹಂತದಲ್ಲೇ ನೀವು ಕಿಬೋ ಅಕೌಂಟ್ಗಳು ಮಾಡಿಸೋ ಸಮಯದಲ್ಲೇ ಒಂದು ಬ್ಯಾ ಒಂದು ಮೊಬೈಲ್ಗೆ ಒಂದು ಫೋನ್ ನಂಬರ್ಗೆ ಒಂದೇ ಅಕೌಂಟ್ ಅಂತ ನೀವು ಹೇಳಿದರೆ, ಅದೇ ಥರ ನಮ್ಮ ಸಾಮಾನ್ಯ ನಮ್ಮ ಜನರು, ನಮ್ಮ ಕೂಲಿನಾಲಿ ಮಾಡಿ ದುಡ್ಕೊಂಡು ತಿಂತಕ್ಕಂಥ ಜನರು ಒಂದು ಫೋನ್ ನಂಬರ್ಗೆ ಒಂದು ಅಕೌಂಟನ್ನು ಮಾಡಿಸ್ತಕ್ಕಂಥವ್ರು ಆಗಿದ್ದರು. ಬಟ್ ಆದರೆ ಅವತ್ತಿನ ದಿನದಲ್ಲಿ ನೀವು ನಿಮ್ಮ ಅಪ್ಲೈನರ್ಗಳಿಗೆ, ನಿಮ್ಮನ್ನು ನೀವು ತಯಾರು ಮಾಡಿರ್ತಕ್ಕಂಥ ಲೀಡರ್ಗಳಿಗೆ ಸರಿಯಾಗಿ ಮಾಹಿತಿ ಗೊತ್ತಿಲ್ಲಾರ್ದೇ ಒಂದೇ ಅಕೌಂಟ್ ಒಂದೇ ಫೋನ್ ನಂಬರ್ಗೆ ನಾಲ್ಕೈದು ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಿ ಕೊಟ್ಟಿದ್ದಾರೆ.
ಗೊತ್ತಾ? ಇದು ನಿಮ್ಮ ಎಮ್ ಡಿ ಸರ್ಗೆ, ಎಮ್ ಡಿ ಸರ್ ತಮಗೆ ನಾನು ಡೈರೆಕ್ಟಾಗಿ ನಾನು ಕೇಳ್ತೀನಿ. ಇದರಲ್ಲಿ ನನಗೆ ಯಾಕಂತೇಳಿ ನಾನು ಕೆಲವೊಂದು ವಿಷಯಗಳು ಗೋ- ಚೆನ್ನಾಗಿರ್ತಕ್ಕಂಥ ವಿಷಯಗಳು ನಿಮ್ಮ ಕಿಬೋ ಕಂಪನಿಯ ಸಂಬಂಧಪಟ್ಟಂಗೆ ನಾನು ಒಳ್ಳೆಯ ವಿಷಯಗಳನ್ನು ಇಷ್ಟು ದಿನ ನಾನು ಚೆನ್ನಾಗಿ ಹೇಳ್ಕೊಂಡು ಬಂದಿದ್ದೇನೆ. ನಾನು ಮುಂದೆನೂ ನಿಮ್ಮ ಕಂಪನಿ ಬಗ್ಗೆ ನಾನು ಹೇಳ್ತೇನೆ. ಬಟ್ ನೀವು ಇನ್ನು ಇವತ್ತಿನ ತನಕ ಒಂದು ರೂಪಾಯಿ ತೊಗೊಂಡಿಲ್ಲ ವಾಪಸ್. ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ಕೆ ವೈ ಸಿ ಆಗ್ತಾ ಇಲ್ಲ. ಅಲ್ಲಿ ಕಾಯಿನ್ ಮಾ ಸೆಲ್ ಮಾಡೋದು, ಬೈ ಮಾಡೋದು ಅಷ್ಟು ಸುಲಭವಾಗಿಲ್ಲ. ಮತ್ತು ಇನ್ನೂ ಒಂದು ನಿಮ್ಮ ಈಗ ಬಿಟ್ಮಾರ್ಟ್ ಎಕ್ಸ್ಚೇಂಜ್ ಆಗಲಿ, ಎಲ್ ಬ್ಯಾಂಕ್ ಪ್ರತಿಯೊಂದರಲ್ಲಿ ಯು ಎಸ್ ಡಿ ಟಿ ಡಾಲರ್ನಲ್ಲೇ ತಗೋಬೇಕು, I N ಆರ್ನಲ್ಲಿಲ್ಲ. ನಾವು ಕಿಬೋ ಕಾಯಿನ್ಗಳನ್ನು ಮಾರಾಟ ಮಾಡಿ ಅಲ್ಲಿ ಆ, ಸ- ನಾವು ಮಾರಾಟ ಮಾಡಿದ ಮೇಲೆ ಅಲ್ಲಿ ಬಂದಿರತಕ್ಕಂಥ I N R ಅಮೌಂಟನ್ನು, ಅಲ್ಲ, ಸಾರಿ, I N R amount ಅಲ್ಲ, U S D T U S D T dollar, American ಡಾಲರ್ದಲ್ಲಿ ಬಂದಿರತಕ್ಕಂಥ ಅಮೌಂಟನ್ನು ನಾವು ಬೇರೆ ಒಂದು ಟ್ರಸ್ಟ್ ವ್ಯಾಲೆಟು ಇಲ್ಲ ಬಿನಾನ್ಸ್ ವ್ಯಾಲೆಟು ಯಾವುದಕ್ಕೂ ಅಮೌಂಟನ್ನು ನಾವು ಅಲ್ಲಿ ಕಳಿಸ್ಕೊಂಡು ಅಲ್ಲಿ U S D T dollar ಅಮೌಂಟನ್ನು ನಾವು I N ಆರ್ಗೆ, ನಮ್ಮ ಇಂಡಿಯನ್ ಕರೆನ್ಸಿಗೆ ನಾವು ಕನ್ವರ್ಟ್ ಮಾಡಿಕೊಂಡು ನೆಕ್ಸ್ಟ್ ಆದಮೇಲೆ ನಾವು ವಿತ್ಡ್ರಾ ಮಾಡ್ಕೋಬೇಕು. ಇಷ್ಟು ಕಷ್ಟ ಇದೆ. ಅದು ಅಷ್ಟು ಸುಲಭವಾಗಿಲ್ಲ. ಮತ್ತು ನಾವು ಅಷ್ಟು ಟ್ರಾನ್ಸ್ಫರ್ ಮಾಡಿ ಕನ್ವರ್ಟ್ ಮಾಡ್ತಕ್ಕಂಥ ಸುಲಭವಾಗಿಲ್ಲ. ಮತ್ತು ಆ ಟ್ರಸ್ಟ್ ವ್ಯಾಲೆಟ್ ಆಗಲಿ ಬೇರೆ ಬೇರೆ ಅದೆಲ್ಲವನ್ನು ಅದನ್ನು ಕೆ ವೈ ಸಿ ಮಾಡ್ಕೋಬೇಕು. ಇಷ್ಟು ಸುಲಭ ಇರ್ತಕ್ಕಂಥದ್ದು ನೀವು ನೀವು ಫಸ್ಟ್ ಹೇಳಿರ್ತಕ್ಕಂಥದ್ದು ಇಲ್ಲ. ನಿಮ್ಮ ಅಪ್ಲೈನರ್ಗಳು ಇನ್ನೂ ಒಂದು ಕಿಬೋ ಅಕೌಂಟ್ಗಳಲ್ಲಿ ಏನೆಲ್ಲ ಹೇಳಿದಾರೆ ಗೊತ್ತಾ? ನಿಮ್ಮ ಅಪ್ಲೈನರ್ ನಮ್ಮ ನಮ್ಮ ಯೂಟ್ಯೂಬ್ ಚಾನಲ್ಗೆ, ನನ್ನ ಯೂಟ್ಯೂಬ್ಗೇನೆ ಸಾಕಷ್ಟು ಜನರು ನಮ್ಮ ಕನ್ನಡಿಗರು ಫೋನ್ ಮಾಡಿ ಹೇಳ್ತಿದ್ದಾರೆ, ಸರ್ ನಮ್ಮ ಅಪ್ಲೈನರ್ಗಳು ಸಾಕಷ್ಟು ರೀತಿಯಲ್ಲಿ ಒಂದು ಕಿಬೋ ಅಕೌಂಟನ್ನು, ಕಿಬೋ ಅಕೌಂಟ್ ಮಾತ್ರ, ಮತ್ತೆ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ ಅಲ್ಲ, ಕಿಬೋ ಅಕೌಂಟನ್ನು ನಮಗೆ ಕೆ ವೈ ಸಿ ಮಾಡಿಕೊಟ್ರೆ ತ್ರೀ ಹಂಡ್ರೆಡ್ ರುಪೀಸ್ ಕೇಳ್ತಿದ್ದಾರೆ ಸರ್. ನಾನು ಇದೇ ಥರ ಒಂದು ಏಳೆಂಟು ಅಕೌಂಟ್, ಹತ್ತು ಅಕೌಂಟ್ಗಳನ್ನು ಮಾಡಿಸಿದ್ದೇನೆ, ತ್ರೀ ಹಂಡ್ರೆಡ್ ರುಪೀಸ್ ಕೊಡಬೇಕಾ? ಮತ್ತು ಸಾಕಷ್ಟು ನಮ್ಮ ಕಿಬೋ ಕಂಪ್ನಿಯಲ್ಲಿ ನಮ್ಮ ಲೀಡರ್ಗಳಂತ ಅಪ್ಲೈನರ್ಗಳು ಏನಿದ್ದಾರೆ, ಆ ಲೀಡರ್ಗಳು ಕಿಬೋ ಅಕೌಂಟು ನಾವು ಕೆ ವೈ ಸಿ ಮಾಡೋ ಟೈಮ್ದಲ್ಲಿ associate Aadhaar card, associate PAN card ಅದೇ ಅಕೌಂಟ್ ಹೋಲ್ಡರ್ದು ಹಾಕ್ಸೋದು ಬಿಟ್ಟು ಅವ್ರ ಅಪ್ಲೈನರ್ಗಳದ್ದು ಹಾಕ್ಸಿದ್ದಾರೆ. ಅಪ್ಲೈನರ್ಗಳದ್ದು associate PAN card, associate Aadhaar card ಅವ್ರದ್ದೇ ಯಾರ್ದು ಅಪ್ಲೈನರ್ಗಳದ್ದು ಹಾಕ್ಸಿದ್ದಾರೆ. ಈಗ ಅಲ್ಲಿ ಕೆ ವೈ ಸಿ ಆಗ್ತಿಲ್ಲ. ಒಂದು ಒಂದೇ ಫೋನ್ ನಂಬರು ನಾಲ್ಕೈದು ಅಕೌಂಟಿಗೆ ಕೊಡಿಸಿದ್ದಾರೆ. ಏನು ಮಾಡೋದು ಈಗ? ನಮ್ಮ ಕಿಬೋ ಫ್ಯಾಮಿಲಿ ಮೆಂಬರ್ಸ್ಗೆ ಒಳ್ಳೇದಾಗಲಿ, ಒಳ್ಳೇದಾಗ್ತಕ್ಕಂಥ ವಿಷಯ ಇರಲಿ. ನಮಗೆ ಈ ಒಂದು ಸಜೆಷನ್ ಕೊಡ್ತಕ್ಕಂಥವ್ರು, ಈ ಟೆಕ್ನಿಕಲ್ ಆಗಿ ಸಾಲ್ವ್ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಡೋರು ಯಾರು? ನಮ್ಮ ಜನರಿಗೆ ಈಗ ಹಾಕಿರ್ತಕ್ಕಂಥ ಬಂಡವಾಳ ವಾಪಸ್ ತೆಗಿಬೇಕಂತ ಸಾಕಷ್ಟು ಜನರು ಒದ್ದಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಮಳೆ ಇಲ್ಲ, ಬೆಳೆ ಇಲ್ಲ, ಸಾಕಷ್ಟು ಜನರಿಗೆ ಕೆಲಸ ಇಲ್ಲ. ಅದೇ ನೂರು, ಇನ್ನೂರು ರೂಪಾಯಿ, ಐದು ರೂಪಾಯಿ, ಐದುನೂರು ರೂಪಾಯಿ ಆಗಲಿ ಅವ್ರಿಗೆ ಅದೇ ದೊಡ್ಡದು. ಅದೇ ಐದುನೂರು ರೂಪಾಯಿದ ಒಂದು ನಮ್ಮ ಕ ಕಡಿಮೆ ಜೀವನ ಮಟ್ಟದಲ್ಲಿ ಒಂದು ಎರಡೆರಡು ದಿನ ಎರಡೆರಡು ದಿನ ಮೂರು ಮೂರು ದಿನ ಸಂಸಾರಗಳ, ಕುಟುಂಬಗಳನ್ನು ನಡೆಸ್ತಾರೆ ಐದುನೂರು ರೂಪಾಯಿದಲ್ಲಿ.
ಅಷ್ಟು ನಮಗೆ ತೊಂದರೆ ಆಗಿರ್ತಕ್ಕಂಥ ಮೂಮೆಂಟ್ನಲ್ಲಿ ನೀವು ಇಂಟರ್ನ್ಯಾಷನಲ್ ಎಕ್ಸ್ಚೇಂಜ್ ಬಿಟ್ಟಿದ್ರೆ ಇಂಟರ್ನ್ಯಾಷನಲ್ ಎಕ್ಸ್ಚೇಂಜಲ್ಲಿ ಕೆ ವೈ ಸಿ ಹಾಕ್ತಕ್ಕಂಥದ್ದು ಇಲ್ಲ. ಅಲ್ಲಿ ಆಧಾರ್ ಕಾರ್ಡ್ ಸೆಲೆಕ್ಟ್ ಮಾಡಿಕೊಂಡ್ರೆ ಪಾನ್ ಕಾರ್ಡ್ ಹಾಕಿ ಅಂತ ಹೇಳ್ತಾರೆ. ಪಾನ್ ಕಾರ್ಡ್ ಹಾಕಿದರೆ ಅದನ್ನು ತಗೊಳ್ತಾ ಇಲ್ಲ. ಫ್ರಂಟ್ ಟು ಬ್ಯಾಕು ಮತ್ತು ಫೇಸ್ ಸ್ಕ್ಯಾನ್ ಆಗುತ್ತೆ, ಅದನ್ನು ಓಕೆ, ಎಲ್ಲವುದು ಸ್ಕ್ಯಾನ್ ಮಾಡಿದ್ರು ಅಂಡರ್ ರಿವ್ಯೂ ಅಂತ ಬರುತ್ತೆ. ಆದಮೇಲೆ ಅಮೌಂಟು ನಾವು ಯು ಎಸ್ ಡಿ ಟಿ ಡಾಲರ್ಗೆ ನಾವು ಯು ಎಸ್ ಡಿ ಟಿ ಡಾಲರನ್ನು ಬೇರೆ ಕಡೆಯಿಂದ ನಾವು ನಿಮ್ಮ ಬಿಟ್ಮಾರ್ಟ್ ಎಕ್ಸ್ಚೇಂಜ್ಗೆ ಅಂದ್ಕೊಳ್ಳಿ, ಬಿಟ್ಮಾರ್ಟ್ ಎಕ್ಸ್ಚೇಂಜ್ಗೆ ನಾವು ಕಿಬೋ ಕಾಯಿನ್ಗಳನ್ನ ಪರ್ಚೇಸ್ ಮಾಡ್ಬೇಕಂತ ಹೇಳಿದರೆ ನಾವು ಫಸ್ಟು ಯಾವುದೋ ಒಂದು ಟ್ರಸ್ಟ್ ವ್ಯಾಲೆಟು, ಬಿನಾನ್ಸ್ ವ್ಯಾಲೆಟ್ಗೂ ಅದರಲ್ಲಿ ನಾವು ಇಂಡಿಯನ್ ಕರೆನ್ಸಿ ನಮ್ಮ ಭಾರತದ ರೂಪಾಯಿಗಳನ್ನು ಹಾಕಿ, ಭಾರತದ ರೂಪಾಯಿಗಳನ್ನು ಹಾಕಿ ಅಲ್ಲಿ ಭಾರತ ರೂಪಾಯಿಗಳನ್ನು ಅಮೇರಿಕ ಡಾಲರ್ಗೆ ಯು ಎಸ್ ಡಿ ಟಿ ಡಾಲರ್ಗೆ ಕನ್ವರ್ಟ್ ಮಾಡಿ ಆ ಒಂದು ಕನ್ವರ್ಟ್ ಆಗಿರ್ತಕ್ಕಂಥ ಯು ಎಸ್ ಡಾಲರ್ಗಳನ್ನು ಬಿಟ್ಮಾರ್ಟ್ಗೆ ಹಾಕ್ಕೊಂಡು ಬಿಟ್ಮಾರ್ಟ್ನಲ್ಲಿ ನಾವು ಕಿಬೋ ಕಾಯಿನ್ಗಳನ್ನು ಬೇರೆ ಬೇರೆ ಕ್ರಿಪ್ಟೋ ಕರೆನ್ಸಿಗಳನ್ನು ಎಲ್ಲ ಕರೆನ್ಸಿಗಳನ್ನು ಪರ್ಚೇಸ್ ಮಾಡಬೇಕಾಗುತ್ತೆ. ಆ ಥರ ಸಿಸ್ಟಮ್ ಇದೆ, ಅಷ್ಟು ಪ್ರೋಸೆಸ್ ಇದೆ. ಸುಮ್ಮನೆ ನೀವು ಪ್ರತಿಯೊಂದು ವಿಷಯನ ಪ್ರತಿಯೊಂದು ರೀತಿಯಲ್ಲಿ ನೀವು ಹೇಳ್ತಕ್ಕಂಥದ್ದು ಅಲ್ಲ. ನಾನು ಈ ವಿಡಿಯೋ ನಮ್ಮ ಕಿಬೋ ಕಂಪನಿ ಎಮ್ ಡಿ ಅವರಿಗೆ ನಾನು ಕೇಳ್ತಾ ಇದ್ದೀನಿ, ಈ ವಿಡಿಯೋ ಮೂಲಕ ನಿಮ್ಗೆ ಕೇಳ್ತಾ ಇದ್ದೇನೆ, ನಮ್ಮ ಕನ್ನಡಿಗರ ಪರವಾಗಿ ಕೇಳ್ತಾ ಇದ್ದೇನೆ. ಸಾಕಷ್ಟು ಜನರು ನಮ್ಮ ಕನ್ನಡದ ಕ ಸಾಕಷ್ಟು ಜನರು ಕರ್ನಾಟಕದ ಜನರು ಕೆಲವೊಬ್ಬರಿಗೆ ತೆಲುಗು ಅರ್ಥ ಆಗೋದಿಲ್ಲ. ಆ ತೆಲುಗಿನಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿ ನಾನು ಹೇಳ್ತಾ ಇದ್ದೇನೆ. ಆ ಟ್ರಾನ್ಸ್ಲೇಷನ್ ಮಾಡ್ತಕ್ಕಂಥ ಕೆಲವೊಬ್ಬರು ವಿಡಿಯೋಗಳು ನಮ್ಮದೇ ವಿಡಿಯೋಗಳನ್ನು ನಂಬ್ಕೊಂಡಿದ್ದಾರೆ. ಆ ವಿಡಿಯೋ ಅಂಥ ವಿಡಿಯೋದಾರರಿಗೆ, ಅಂಥ ಯೂಟ್ಯೂಬ್ ವೀಕ್ಷಕರಿಗೆ ಈ ವಿಷಯವನ್ನು ನಾವು ನ್ಯಾಯ ಒದಗಿಸ್ಕೊಡ್ಬೇಕು. ಎಮ್ ಡಿ ಸರ್, ನಿಮಗೆ ಈ ವಿಡಿಯೋವನ್ನು ನಾನು ನಾನು ನಿಮ್ಮ ಪರ್ಸ್ನಲ್ ಆಗಿ, ನಿಮ್ಮ ನಂಬರ್ ನನ್ನ ಹತ್ರ ಇದೆ, ನಿಮ್ಮ ನಂಬರ್ ನನ್ನ ಹತ್ರ ಇದೆ, ಈ ವಿಡಿಯೋವನ್ನು ನಾನು ಡೈರೆಕ್ಟಾಗಿ ನಿಮಗೆ ಶೇರ್ ಮಾಡ್ತೇನೆ. ನಾನು ವ್ಯಕ್ತಿಗತವಾಗಿ ನಮ್ಮ ಕಂಪನಿಯನ್ನು ದೂಷಿಸ್ತಕ್ಕಂಥದ್ದು ನಾನು ಮಾಡೋದಿಲ್ಲ. ಒಳ್ಳೆ ಕಂಪ್ನಿ, ಒಳ್ಳೆ ಪ್ಲಾನ್ ಇದೆ, ಒಳ್ಳೆ ಒಂದು ಫ್ಯೂಚರ್ ಪ್ಲಾನ್ ಇಟ್ಕೊಂಡೇ ನೀವು ಮಾಡಿದಿರ. ಆ ಫ್ಯೂಚರ್ ಪ್ಲಾನ್ಗೆ ನಾನು ಒಂದು ಒಳ್ಳೆ ನಮ್ಮ ಕಡೆಯಿಂದನೂ ಒಳ್ಳೆ ಸಲ್ಯೂಟನ್ನು ಕೊಡ್ತೇವೆ. ಯಾವುದೇ ಕಾರಣಕ್ಕೂ ನಾವು ಬೇರೆ ರೀತಿಯಲ್ಲಿ ನಮ್ಮ ಭಾರತ ದೇಶದಲ್ಲಿ ಇಂಥ ಕ್ರಿಪ್ಟೋ ಬೆಳೆಸ್ತಕ್ಕಂಥ ಒಂದು ಕೆಲವೊಂದು ಕಂಪನಿಗಳು ಉಟ್ಕೊಂಡಿದ್ದಾವೆ ಅಂತೇಳಿ ನಾವು ಅಪ್ರಿಷಿಯೇಟ್ ಮಾಡ್ತೇವೆ. ಬಟ್ ಯಾಕೆ ಇದು ಇಷ್ಟು ಡಿಲೇ ಮಾಡ್ತಾ ಇದ್ದೀರಾ ವರ್ಷಾನುಗಟ್ಲೆ? ಈಗಾಗಲೇ ನೀವು ಕ್ಯಾಶು ಇ ಎಮ್ ಐ ಕಂತುಗಳನ್ನು ಕಾರ್ಗಾಗಲಿ ಗಾಡಿಗಳಿಗೆ ಇ ಎಮ್ ಐ ಕಂತುಗಳಿಗೆ ಕ್ಯಾಶ್ ರೂಪದಲ್ಲಿ ಅಮೌಂಟನ್ನು ಹಾಕಿದ್ದೀರ. ನಾವು ಅದಕ್ಕೆ ಒಪ್ತೇವೆ, ನಾವು ಅಪ್ರಿಷಿಯೇಟ್ ಮಾಡ್ತೇವೆ. ಕೆಲವು ಜನರು ಗಾಡಿಗಳು ಕಾರ್ಗಳನ್ನು ಪರ್ಚೇಸ್ ಮಾಡೋದು ಕಷ್ಟದಲ್ಲಿದ್ದರು. ಇ ಎಮ್ ಐ ಕಂತುಗಳು ಕಟ್ಟಲಿಕ್ಕೆ ಎಲ್ಲಿ ಮಾರಾಟ ಮಾಡಬೇಕು, ಎಲ್ಲಿ ಬಿಡ್ಬೇಕು ಅನ್ನೋದು ಗೊತ್ತಾಗ್ತಿದ್ದಿಲ್ಲ. ನೀವು ಲಾಸ್ಟ್ ಟೈಮಲ್ಲಿ M P C coin or non stakeable cash ಕಾಯಿನ್ಗಳನ್ನು ಹಾಕ್ತಾ ಇದ್ರಿ, ಮಾರಾಟ ಮಾಡಿಕೊಂಡು ಇ ಎಮ್ ಐ ಕಂತುಗಳನ್ನ ಕಟ್ಟಿದ್ರು. ಆದಮೇಲೆ ಕನಿಷ್ಠ ಏನಿಲ್ಲ ಅಂದ್ರೆ ಒಂದೊಂದು ವರ್ಷದಿಂದ ನೀವು ನಿಲ್ಲಿಸ್ಬಿಟ್ಟಿದ್ರಿ. ಈಗ ನೆಕ್ಸ್ಟು ಮೈನೀಡ್ಸ್ ಬಂತು, ಕೆ ವ್ಯಾಲೆಟ್ ಬಂತು, ಬೇರೆ ಬೇರೆ ಪ್ರೋಸೆಸ್ಸು ತಂದಿದ್ರೆ. ನೀವೇ ತಿಳ್ಕೊಳ್ಳಿ, ಒಂದು ಕಿಬೋ ಅಕೌಂಟ್ ಮಾಡಿಸ್ಬೇಕಂತ ಹೇಳಿದ್ರೆ ಎಷ್ಟು ಅಕೌಂಟದಲ್ಲಿ ಡ್ಯಾಶ್ ಬೋರ್ಡ್ದಲ್ಲಿ ಇದೆ ಮಾಹಿತಿ ಹಾಕ್ಬೇಕಂತ ಗೊತ್ತಿದೆನಾ? ಮೈ ಪ್ರೊಫೈಲ್ ಎಡಿಟ್ ಅಂತೇಳಿ ಓಲ್ಡು ಮತ್ತು ನ್ಯೂ ಈ ಎರಡು ಅದರಲ್ಲಿ ಸೇಮ್ ಡಾಟಾ ಹಾಕಬೇಕು. ಸೇಮ್ ಡಾಟಾನೇ ಮೈ ಪ್ರೊಫೈಲ್ ಎಡಿಟ್ ಓಲ್ಡು ಮತ್ತು ನ್ಯೂ. ನೆಕ್ಸ್ಟ್ ಬಂದು K Y C update. K Y ಸಿದಲ್ಲಿ same update, same ಮಾಹಿತಿಯನ್ನು ಹಾಕಬೇಕು. ಅಲ್ಲಿ Aadhaar card, PAN card, I F S C code, phone number, mail I D ಇಲ್ಲಾರ್ದು ಇಲ್ಲ ಇದ್ದಿದ್ದು ಸುಡುಗಾಡು ಸಿದ್ದನ ಮಠ ಹಾಕಿದ್ದು ಕೇಳಿದ್ರೆ ಅದೆಲ್ಲ ಮಾಹಿತಿ ಯಾಕೆ ಬೇಕು? ಕೆಲವೊಂದು ಎಕ್ಸ್ಚೇಂಜ್ಗಳು ಸಾಫ್ಟಾಗಿ ಎಷ್ಟು ಡೀಸೆಂಟಾಗಿ ನಡ್ಕೊಂಡು ಹೋಗ್ತಿದಾವೆ. ಅವು ಇಂಟರ್ನ್ಯಾಷನಲ್ ಲೆವೆಲು ಬ್ಲಾಕ್ ಚೈನಲ್ಲಿ ಇರ್ತಕ್ಕಂಥ ಎಕ್ಸ್ಚೇಂಜ್ಗಳು ಇದ್ದಾವೆ. ಬಟ್ ನಿಮ್ಮ ಕಿಬೋ ಅಕೌಂಟ್ ಕಿಬೋ ಅಕೌಂಟ್ ಮಾಡಿಸ್ಲಿಕ್ಕೆ ಇಷ್ಟು ರೀತಿಯಲ್ಲಿ ನಿಮ್ಮದು ನೋಡಿ. ನಮ್ಮ ಕಿಲಪರ್ತಿ ವೆಂಕಟರಾವ್ ಸರ್, ನಾವು ಒಂದು ರಿಕ್ವೆಸ್ಟನ್ನು ಮಾಡ್ತೇವೆ ನಮ್ಮ ಕನ್ನಡಿಗರ ಪರವಾಗಿ. ನೀವು ಯಾವುದೇ ಕಾರಣಕ್ಕೂ ನಮ್ಮ ಕನ್ನಡಿಗರಿಗೆ ಆಗಲಿ, ನಮ್ಮ ಇಂಡಿಯಾದಲ್ಲಿರ್ತಕ್ಕಂಥ ಎಲ್ಲ ಕಿಬೋ ಫ್ಯಾಮಿಲಿ ಮೆಂಬರ್ಸ್ಗೆ, ಸಾಕಷ್ಟು ಜನರು ಎಲ್ಲರೂ ಕ್ರಿಪ್ಟೋವನ್ನು ಎಕ್ಸ್ಚೇಂಜ್ಗಳನ್ನು ಬಲ್ಲಂಥವ್ರು ಇಲ್ಲ, ಯಾರು ತಿಳ್ಕೊಂಡಂಥವ್ರು ಇಲ್ಲ. ಸಾಮಾನ್ಯ ಅಮಾಯಕ ಹೆಣ್ಮಕ್ಳು, ಕೂಲಿ ಹೋಗ್ತಕ್ಕಂಥ, ಗಾರೆ ಕೆಲಸ ಮಾಡ್ತಕ್ಕಂಥ, ಬೇರೆ ಬೇರೆ ಸಣ್ಣ ದಿನಗೂಲಿ ಕೆಲಸ ಮಾಡ್ತಕ್ಕಂಥ ರೈತ ಕಾರ್ಮಿಕರು, ಕೃಷಿ ಕಾರ್ಮಿಕರು, ಕೂಲಿ ಕಾರ್ಮಿಕರು, ಎಲ್ಲ ಕಾರ್ಮಿಕರು ಕಷ್ಟಪಟ್ಟು ದುಡಿದ ಅಮೌಂಟ್ನಲ್ಲಿ ಇಂಥ ಒಂದು ಅಕೌಂಟ್ಗಳನ್ನು, ಕಿಬೋ ಅಕೌಂಟ್ಗಳನ್ನು ಮಾಡಿಸಿದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ದನ ಕಾಯ್ತಕ್ಕಂಥ ಪಾಪ ಅಷ್ಟು ಇರ್ತಕ್ಕಂಥ ಪಾಪ ಅಂಥವ್ರು ಸತ ಈ ಅಕೌಂಟ್ಗಳನ್ನು ಮಾಡಿಸಿದ್ದಾರೆ. ಅವ್ರು ನ್ಯಾಯ ಕೊಡಿಸ್ತಕ್ಕಂಥದ್ದು ನಿಮ್ಮ ಕಡೆಯಿಂದನೇ ಆಗಬೇಕು. ಇಂಟರ್ನ್ಯಾಷನಲ್ ಲೆವೆಲ್ ಕೀಪ್ಯಾಡ್ ಫೋನ್ಗಳಿದ್ದಾವೆ, ಅಂಥವ್ರು ಕೀಪ್ಯಾಡ್ ಫೋನ್ಗಳಿಗೆ ಸಹಿತ ನೀವು ಏನೇನೋ ಅಕೌಂಟ್ಗಳನ್ನ ಒಂದು ಏನೋ ಮಾಡಿಸಿಟ್ಟಿದ್ದೀರ. ಒಂದು ಫೋನ್ನಲ್ಲಿ ಏನೋ ಸಾಕಷ್ಟು ಅಕೌಂಟ್ಗಳನ್ನು ನಾವು ಓಪನ್ ಮಾಡಿ ಮತ್ತು ಲಾಗಿನ್ ಮಾಡಿ ಅದರಲ್ಲೇ ಬೇರೆ ಬೇರೆ ಕೆ ವೈ ಸಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ಬೋದು. ಬಟ್ ನೀವು ಆ ಥರನೂ ಇಲ್ಲ. ಅದರಲ್ಲಿ ಒಂದು ಫೋನ್ಗೆ ಒಂದು ಒಂದೇ ಒಂದು ಸರಿ ಯೂಸ್ ಮಾಡಬೇಕು. ಸಾಕಷ್ಟು ಗೊಂದಲ, ಟೆಕ್ನಿಕಲ್ ಆಗಿ ಭಾಳ ಸಮಸ್ಯೆಗಳಿದ್ದಾವೆ ನಿಮ್ಮ ಕಿಬೋ ಅಕೌಂಟದಲ್ಲಿ. ಈಗಾಗಲೇ ನೀವು ಹೇಳಿದಿರ ಕಿಬೋ ಅಕೌಂಟ್ಗಳನ್ನು ಸರೆಂಡರ್ ಮಾಡಲಿಕ್ಕೆ ಬಿಡ್ತೇನೆ. ಕಿಬೋ ಅಕೌಂಟ್ಗಳನ್ನ ಡೈರೆಕ್ಟಾಗಿ ನಾವು ಕಂಪ್ನಿಗೆ ಬಿಟ್ಕೊಡ್ಬೋದು. ನಮಗೆ ಯಾವ ಅಕೌಂಟ್ ನಂಬರ್ ಎಂಟ್ರಿ ಮಾಡಿರ್ತೋ ಆ ಅಕೌಂಟ್ಗೆ ಅಮೌಂಟನ್ನು ಹಾಕ್ತೀವಿ ಮತ್ತು ಯಥಾಸ್ಥಿತಿಯಲ್ಲೇ ನಾವು ಅಕೌಂಟನ್ನು ಕೊಡಬೇಕಂತ ಕೇಳ್ತೀರಾ. ಆದರೆ ನೀವು ಹೇಳಿದ್ರೆ ಸ್ಟಾರ್ಟಿಂಗ್ ಸಮಯದಲ್ಲಿ ನಾನ್ ಸ್ಟೇಕಬಲ್ ಕ್ಯಾಶ್ ಕಾಯಿನ್ ಆಗಲಿ, ಎಂ ಪಿ ಸಿ ಕಾಯಿನ್ ಆಗಲಿ, ಬಂದಿರತಕ್ಕಂಥ ಕಾಯಿನ್ಗಳನ್ನು ನೀವು ಮಾರಾಟ ಮಾಡ್ಕೊಳ್ಳಿ ಅಂತೇಳಿ ನೀವು ಹೇಳಿದವರು ನೀವೇ. ಬಟ್ ಈ ಅವಕಾಶ ನೀವು ಯಥಾಸ್ಥಿತಿಯಲ್ಲಿ ನೀವು ಅಕೌಂಟನ್ನು ಕೊಟ್ಟರೆ, ಸರೆಂಡರ್ ಮಾಡಿದರೆ ನಾವು ಅಮೌಂಟ್ ಹಾಕ್ತೀವಿ ಅಂತ ಹೇಳ್ತೀರಾ.
ಅದು ಸರಿನಾ? ಮತ್ತಿನ್ನ ಒಂದು ಕಿಬೋ ಅಕೌಂಟ್ಗಳನ್ನ, ಕಿಬೋ ಕಾಯಿನ್ಗಳನ್ನಾಗಲಿ, ಕಿಬೋ ಅಕೌಂಟನ್ನು ಬೇರೆಯವರಿಗೆ ಮಾರಾಟ ಮಾಡ್ಬೋದು. ಕಿಬೋ ಅಕೌಂಟ್ ಯಾರು ಇಲ್ಲದೆ ಇರತಕ್ಕಂಥ ವ್ಯಕ್ತಿಗೆ ನಾವು ಕಿಬೋ ಅಕೌಂಟನ್ನು ನಾವು ಮಾರಾಟ ಮಾಡ್ಬೋದು ಅಂತ ಹೇಳಿರ್ತೀರ, ಅದು ಹೇಗೆ? ಇವತ್ತಿನ ತನಕ ನೀವು ಮಾತಿನಲ್ಲಿ ಇರ್ತೀರಾ, ಇವತ್ತಿನ ತನಕ ನೀವು ಆ ವಿಷಯನ ಒಂದು ಜಾರಿ ತರಲಿಕ್ಕೆ ನೀವು ಭಾಳ ಭಾಳ ಡಿಲೇ ಮಾಡ್ತಾ ಇದ್ದೀರಾ. ಅದು ಹೇಗೆ ಸಾರ್? ನೀವು ಈ ವಿಷಯದಲ್ಲಿ ಸ್ವಲ್ಪ ಒಂದು ಮುತುವರ್ಜಿ ವಹಿಸಬೇಕು, ಈ ವಿಷಯದಲ್ಲಿ ಸ್ವಲ್ಪ ಸೀರಿಯಸ್ ಆಗಿ ತೆಗೆದುಕೋಬೇಕು. ಕಿಬೋ ಅಕೌಂಟನ್ನು ಬೇರೆಯವರಿಗೆ ಮಾರ್ತಕ್ಕಂಥದ್ದಾಗಲಿ, ಕಿಬೋ ಅಕೌಂಟನ್ನು ಸರೆಂಡರ್ ಮಾಡೋದಾಗಲಿ, ಇನ್ನೂ ಒಂದು ಇನ್ನೂ ಒಂದು ಮೂರು ಒಟ್ಟು ಮೂರು ಟೈಪ್ನಲ್ಲಿ ತಂದಿದ್ದೀರಾ. ಅದು ಖುಷಿ ಯಾವಾಗ ಬಿಡ್ತೀರಾ, ಏನು ಕತೆಯೋ ನೋಡಿ ಸರ್. ಈ ಇಂಥ ವಿಷಯದಲ್ಲಿ ನೀವು ಸೀರಿಯಸ್ ಆಗಿ ತೆಗೆದುಕೊಂಡು ನಮ್ಮ ಕಿಬೋ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ಒಳ್ಳೇದಾಗ್ತಕ್ಕಂಥದ್ದು ನೀವು ಮಾಡಿ. ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜು ಅಂತ ಅಂದ್ರೆ ಸಹಿತ ನಮ್ಮ ಸಾಮಾನ್ಯ ಜನರಿಗೆ ಸಾಮಾನ್ಯ ಸಾಮಾನ್ಯ ರೀತಿಯಲ್ಲಿ ಟ್ರೇಡಿಂಗ್ ಮಾಡ್ತಕ್ಕಂಥ ರೀತಿಯಲ್ಲಿ ಇರ್ತಕ್ಕಂಥ ಎಕ್ಸ್ಚೇಂಜ್ಗಳ ಜೊತೆ ನೀವು ಟೈಅಪ್ ಆಗಿ ಸಾಮಾನ್ಯ ಜನರು ಯೂಸ್ ಮಾಡ್ತಕ್ಕಂಥ ಎಕ್ಸ್ಚೇಂಜ್ಗಳು ಅಂಥದ್ದು ಇತ್ತಂದ್ರೆ ಅಂಥದ್ರ ಜೊತೆ ನೀವು ಟೈಅಪ್ ಆಗಿ, ಬೇಕಾದ್ರೆ ಅಮೌಂಟ್ ನಮಗೆ ಇನ್ನು ಕಡಿಮೆ ಆಗಲಿ, ಬೇಕಾದ್ರೆ ನಮಗೆ ಅಮೌಂಟ್ ಆ ವಿಷಯದಲ್ಲಿ ಓಕೆ, ನಮಗೆ ಬೇರೆ ಬೇರೆಯವ್ರು ನನ್ನ ಥರನೇ ಆಲೋಚನೆ ಮಾಡ್ತಕ್ಕಂಥವ್ರು ಇರೋದಿಲ್ಲ. ಇನ್ನು ಸಾಕಷ್ಟು ಕಿಬೋ ಕಾಯಿನ್ ಬೆಳೀಲಿ ಅಂತ ಇದ್ದಾರೆ. ಬಿಟ್ ಕಾಯಿನ್ ರೀಚ್ ಆಗಲಿ, ಬಿಟ್ ಕಾಯಿನ್ ಟ್ರೇಸ್ ಔಟ್ ಮಾಡಿ ಇನ್ನೂ ಅದಕ್ಕಿಂತ ಮುಂದೆ ಹೋಗಲಿ. ನಮ್ಮ ಒಂದು ಉದ್ದೇಶನೂ ಅದೇ ಇದೆ, ಒಳ್ಳೆಯ ಉದ್ದೇಶ. ಬಟ್ ಇದರಲ್ಲಿ ನಮ್ಮ ಜನರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಎಕ್ಸ್ಚೇಂಜ್ಗಳನ್ನು ನೀವು ತರ್ರಿ. ನಿಮ್ಮದೇ ಆಗಿರ್ತಕ್ಕಂಥ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ ತರ್ತೀವಿ ಅಂತ ಹೇಳಿದ್ರಿ. ಕೆ ಎಕ್ಸ್ಚೇಂಜನ್ನು ರೆಡ್ ಎಕ್ಸ್ಚೇಂಜ್ ಅದು ತರ್ತೀವಿ, ತ ಅದು ಹೋಯ್ತು. ಅದೇ K exchange yellow colour exchange ಅದು ಹೋಯ್ತು. ಅದರಲ್ಲಿ ಕಾಯಿನು ಟ್ರಾನ್ಸ್ಫರ್ ಮಾಡ್ಕೊಂಡ್ವಿ, ಕೆ ವೈ ಸಿ ಮಾಡ್ಕೊಂಡ್ವಿ. ಆದಮೇಲೆ ನೀವು ಇಂಡಿಯನ್ ಗೌರ್ಮೆಂಟ್ ನಾರ್ಮ್ಸ್ ಪ್ರಕಾರ ಅದು ಆಗಿಲ್ಲ, ಇಂಡಿಯನ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಎಲ್ಲ ಆಗಿಲ್ಲ ಅಂತೇಳಿ ಅದನ್ನು ಬಿಟ್ಟಾಕಿ ಬೇರೆ ಬೇರೆ ಎಕ್ಸ್ಚೇಂಜ್ಗಳ ಜೊತೆ ಟೈಅಪ್ ಆಗಿದ್ರೆ, ಈಗ ಬಿಟ್ಮಾರ್ಟ್ ಎಕ್ಸ್ಚೇಂಜ್ ಬಿಟ್ಟಿದ್ರೆ ಅದು ಕೆ ವೈ ಸಿ ಆಗೋದು ದೊಡ್ಡ ಅಷ್ಟು ಸುಲಭವಾಗಿಲ್ಲ. ಕೆ ವೈ ಸಿ ಅಂದರೆ ಅಷ್ಟೊಂದೆಲ್ಲ ಮತ್ತೆ ನಾವು ಇನ್ನು ಬೇರೆ ಬೇರೆ ಮೇಲ್ I D verification ಆಗಬೇಕು, ಫೋನ್ ನಂಬರ್ ವೆರಿಫಿಕೇಷನ್ ಆಗಬೇಕು, ಇನ್ನು ಬೇರೆ ಬೇರೆ ಸಾಕಷ್ಟು ರೀತಿಯಲ್ಲಿ ಇದ್ದಾವೆ. ಅಷ್ಟು ನಮಗೆ ಪ್ರಾಬ್ಲಮ್ ಇರ್ತಕ್ಕಂಥವು ಇದ್ದಾವೆ. ನೀವು ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೇನೆ ನಮ್ಮ ಕಿಬೋ ಕಂಪನಿ ಎಮ್ ಡಿ ಸರ್ಗೆ, ನಮ್ಮ ಎಲ್ಲ ಕನ್ನಡಿಗರ ಪರವಾಗಿ. ಈ ಟೆಕ್ನಿಕಲ್ ಆಗಿ ಬಿಟ್ಮಾರ್ಟ್ ಎಕ್ಸ್ಚೇಂಜ್ಗಳು ಬೇರೆ ಬೇರೆ ಸಮಸ್ಯೆಗಳು ಇದ್ದಾವೆ. ಸಾಮಾನ್ಯ ಜನರು ಯೂಸ್ ಮಾಡ್ತಕ್ಕಂಥ ಅದು ಎಕ್ಸ್ಚೇಂಜ್ಗಳು ಆಗಿಲ್ಲ. ನಮ್ಮ ಸಣ್ಣ ಕೂಲಿ ಕಾರ್ಮಿಕರು, ಕೂಲಿ ಕಾರ್ಮಿಕರು ಇವತ್ತು ಗೂಗಲ್ ಪೇ, ಫೋನ್ ಪೇ ಹೇಗೆ ಯೂಸ್ ಮಾಡ್ತಾರೆ? ಆ ಅನ್ನೋ ಅಕ್ಷರ ಇಲ್ಲ ಅವರು, ಫೋನ್ಪೇ ಗೂಗಲ್ ಪೇ ಯೂಸ್ ಮಾಡ್ತಾರೆ. ಆ ಥರ ಇರ್ತಕ್ಕಂಥ ಎಕ್ಸ್ಚೇಂಜ್ಗಳನ್ನು ನೀವು ತಂದರೆ ನಮ್ಮ ಸಾಮಾನ್ಯ ಜನರು ಕಿಬೋ ಕಾಯಿನ್ಗಳು ಅಲ್ಪ ಸ್ವಲ್ಪ ಉಳ್ಕೊಂಡಿರ್ತಕ್ಕಂಥ ಒಂದು ಐದುನೂರು ಸಾವಿರ ಅದರ ಅಮೌಂಟನ್ನು ತೆಗೆದುಕೊಳ್ತಾರೆ ರಿಟರ್ನ್. ಅದನ್ನು ನೀವು ಮಾಡಿ ಸರ್. ದಯವಿಟ್ಟು ನಾವು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೇವೆ. ನಮ್ಮ ರಿಕ್ವೆಸ್ಟ್ ಕನ್ನಡಿಗರ ಪರವಾಗಿ ನಮ್ಮ ಕಿಬೋ ಫ್ಯಾಮಿಲಿ ಆಲ್ ಇಂಡಿಯಾದಲ್ಲಿರ್ತಕ್ಕಂಥ ಎಲ್ಲ ಕಿಬೋ ಫ್ಯಾಮಿಲಿ ಮೆಂಬರ್ ಸಾಮಾನ್ಯ ಜನರು ಯೂಸ್ ಮಾಡ್ತಕ್ಕಂಥ ಎಕ್ಸ್ಚೇಂಜ್ಗಳನ್ನು ತನ್ನಿ. ಫೋನ್ಪೇ ಗೂಗಲ್ ಪೇ ಹೇಗೆ ಯೂಸ್ ಮಾಡ್ತಾರೆ ಆ ರೀತಿಯಲ್ಲಿ ತುಂಬ ಸುಲಭವಾಗಿರ್ತಕ್ಕಂಥ ಎಕ್ಸ್ಚೇಂಜ್ಗಳನ್ನು ನೀವು ತನ್ನಿ. ನಿಮಗೆ ಆ ಜ್ಞಾನ ಇದೆ, ಆ ಪರಿಪೂರ್ಣವಾಗಿರ್ತಕ್ಕಂಥ ಜ್ಞಾನ ಇದ್ದೇ ನೀವು ಇಷ್ಟು ದೊಡ್ಡ ಮಟ್ಟದಲ್ಲಿ ಕಿಬೋ ಫ್ಯಾಮಿಲಿಯನ್ನು ಮೆಂಬರ್ಸ್ನ ಬೆಳೆಸಿದ್ರ, ಕಿಬೋ ಕಂಪನಿಯನ್ನು ಬೆಳೆಸಿದ್ರ. ಆಲ್ ಓವರ್ ಇಂಡಿಯಾದಲ್ಲಿ ನಿಮ್ಮ ಕಿಬೋ ಕಂಪನಿ ಇದೆ, ಆಲ್ ಓವರ್ ವರ್ಲ್ಡ್ನಲ್ಲಿ ಇವತ್ತು ಕಿಬೋ ಕಂಪನಿ ಹೆಸರು ಆಗ್ತಾ ಇದೆ. ನಮ್ಮ ಸಾಮಾನ್ಯ ಜನರು ಯೂಸ್ ಆಗ್ತಕ್ಕಂಥ ರೀತಿಯಲ್ಲಿ ನೀವು ಅಕೌಂಟ್ಗಳನ್ನು ತನ್ನಿ. ಈ ಸಾಮಾನ್ಯ ಜನರು ನಮ್ಮ ಕಿಬೋ ಕಾಯಿನ್ಗಳ ಮಾರಾಟ ಮಾಡ್ಕೊಳ್ಳಿಕ್ಕೆ ಭಯ ಪಡ್ತಕ್ಕಂಥದ್ದಾಗಿ, ಹಾಗೆ ಈ ಕಾಯಿನ್ಗಳನ್ನು ಏನು ಹೇಗೆ ಮಾಡಬೇಕು, ನಾವು ಮುಂದೆ ಹೇಗೆಪ್ಪ ಇದು, ಇದಂತೂ ನಮಗೆ ಕಾಯಿನ್ಗಳು ಮಾರಾಟ ಮಾಡ್ಕೊಳ್ಳೋಕೆ ಬರೋದಿಲ್ಲ. ಬೇರೆ ಬೇರೆಯವರು ಸಾಕಷ್ಟು ಜನರು ಏನಂತ ಹೇಳ್ತಿದ್ದಾರೆ ಗೊತ್ತಾ, ಸರ್ ನೀವು ಎಲ್ಲಿದ್ದೀರಾ ಹೇಳಿ ಸರ್, ನಮಗೆ ಅಟ್ಲೀಸ್ಟ್ ನಮಗೆ ಎಕ್ಸ್ಚೇಂಜ್ ಮಾಡಿಕೊಡಿ, ನಿಮ್ಮ ಹತ್ರನೇ ಬಂದು ನಾವು ಎಕ್ಸ್ಚೇಂಜನ್ನು ಮಾಡಿಕೊಟ್ಟು ಮಾಡ್ಕೊಂಡು ಹೋಗ್ತೇವೆ ಸರ್, ದಯವಿಟ್ಟು ಎಷ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಕೆಲಸದ ಇದರಲ್ಲಿ ಸಹಿತ ಕೆಲವೊಬ್ಬರಿಗೆ ಮಾಡಿಕೊಡ್ತಾ ಇದ್ದೀವಿ, ಎಕ್ಸ್ಚೇಂಜ್ಗಳು ಮಾಡಿಕೊಟ್ಟಿದ್ದೇವೆ, ಅವ್ರು ಬೇರೆ ಬೇರೆ ರೀತಿಯಲ್ಲಿ ಹೆಲ್ಪ್ ಮಾಡಿಕೊಟ್ಟಿದ್ದೇವೆ. ಅಲ್ಲಿ ಎಜುಕೇಟೆಡ್ ಅವರ ಮ ತಂದೆ ತಾಯಂದ್ರಿಗೆ ಎಜುಕೇಷನ್ ಇಲ್ಲ ಅಂತ ಹೇಳಿದ್ರೆ ಅವ್ರ ಮಕ್ಕಳು ಇಲ್ಲ ಬೇರೆಯವರು ನಿಮ್ಮ ಹತ್ರ ಯಾರಾದರೂ ಎಜುಕೇಟೆಡ್ ಪರ್ಸನ್ ಬಂದರೆ ಅವ್ರಿಗೆ ಮೊಬೈಲ್ ಕೊಡಿ, ನಾವು ಅವ್ರಿಗೆ ಎಕ್ಸ್ ಕೆ ವೈ ಸಿ ನಿಮ್ಮ ಅಕೌಂಟ್ ಕೆ ವೈ ಸಿ ಮಾಡಿಕೊಡಿಸ್ತೇವೆ ಅಂತ ಹೇಳಿದ್ದೇವೆ. ನನ್ನ ಫೋನ್ದಿಂದ ಡೈರೆಕ್ಟಾಗಿ ಎನಿ ಡೆಸ್ಕನ್ನು ಅವರು ಮ ಪ್ಲೇಸ್ಟೋರ್ದಲ್ಲಿ ನನ್ನ ಪ್ಲೇಸ್ಟೋರ್ ಡೌನ್ಲೋಡ್ ಮಾಡಿಸಿ ಪ್ಲೇ ಎನಿ ಡೆಸ್ಕನ್ನು ಕೊಟ್ಟು ಅವರ ಫೋನನ್ನು ನಾವು ಆಪ್ರೇಟಿಂಗ್ ಮಾಡಿ ಹೇಳ್ಕೊಟ್ಟಿದ್ದೇವೆ. ಇದೆಲ್ಲ ನಮ್ಮ ಕಿಬೋ ಕಂಪ್ನಿಗಾಗಿ ನಾವು ಹೇಳಿದ್ದೇವೆ, ಮಾಡಿದ್ದೇವೆ. ನಾವು ಯಾವುದೇ ರೀತಿಯಲ್ಲಿ ಸರ್ವಿಸ್ ಚಾರ್ಜ್ ಆಗಲಿ ಬೇರೆ ಬೇರೆ ರೀತಿಯಲ್ಲಿ ನಾವು ಅಮೌಂಟನ್ನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ, ಯಾರಿಗೂ ದುಡ್ಡನ್ನು ಕೇಳಿಲ್ಲ. ಕಿಬೋ ಅಕೌಂಟ್ಗಳನ್ನು ಮಾಡಿಸಿರ್ತಕ್ಕಂಥ ನಮ್ಮ ಕನ್ನಡ ಯೂಟ್ಯೂಬ್ ಮಿತ್ರರಿಗಾಗಿ ಇದೆಲ್ಲ ನಾನು ಮಾಡಿದ್ದೆ. ಯಾರಿಗೇ ಆಗಲಿ ನನ್ನ ಕಿಬೋ ಅಕೌಂಟ್ಗಳನ್ನು ಮಾಡಿಸೋ ಸಮಯದಲ್ಲಿ ಸಹಿತ ಸರ್ ನಿಮ್ಮ ರೆಫರಲ್ ಲಿಂಕ್ ಕಳಿಸಿ, ನಿಮ್ಮ ಕೆಳಗಡೆ ನಾನು ಜಾಯ್ನ್ ಆಗ್ತೇನೆ ಅಂತ ಕೇಳಿದರೆ ನಾನು ಬೇಡ ಬೇಡ, ನಿಮ್ಮ ಹತ್ರದಲ್ಲಿರ್ತಕ್ಕಂಥ ಯಾರಾದರೂ ಕಿಬೋ ಅಕೌಂಟ್ ಹೋಲ್ಡರ್ಸ್ ಯಾರಿದ್ರೆ ಇಲ್ಲ ನಿಮ್ಗೆ ಯಾರು ಲೀಡರ್ ಅಂತವ್ರು ಇದ್ರೆ ಅವ್ರ ರೆಫರಲ್ ಲಿಂಕ್ ಅಂತ ತೆಗೆದುಕೊಳ್ಳಿ, ನೆಕ್ಸ್ಟ್ ನಿಮ್ಗೆ ಡೈರೆಕ್ಟ್ ಆಗಿ ಯಾರಾದರೂ ಅವರು ಹೆಲ್ಪ್ ಮಾಡ್ತಾರೆ ಹೇಳ್ತಾರೆ ಅಂತೇಳಿ ನಾನು ಹೇಳಿ ಮಾಡಿಸಿದವನು. ಆ ಥರ ಪ್ರತಿ ಒಂದು ಅದರಲ್ಲೂ ನಾನು ನಮ್ಮ ಕಿಬೋ ಕನ್ನಡ ಫ್ಯಾಮಿಲಿ ಮೆಂಬರ್ಸ್ಗೆ ಈ ಥರ ನಮ್ಮ ಕಾಯಿನ್ಗಳನ್ನು ಏನು ಮಾಡ್ಬೇ ಏನು ಮಾಡಬೇಕು, ಮುಂದೆ ನಮ್ಮ ಕಿಬೋ ಕಾಯಿನ್ಗಳನ್ನೇ ವೇಸ್ಟ್ ಅನ್ನೋ ಥರ ತಿಳ್ಕೊಂಡಿದ್ದಾರೆ. ಅಷ್ಟರ ಮಟ್ಟಿಗೆ ನಮ್ಮ ಜನ ಒಂದು ಮೆಂಟಲಿ ಫಿಕ್ಸ್ ಆಗಿದ್ದಾರೆ.
ಮೆಂಟಲಿ ಫಿಕ್ಸ್ ಆಗಿದ್ದಾರೆ. ನಮ್ಮ ಕಿಬೋ ಕಾಯಿನ್ಗಳು ವೇಸ್ಟಪ್ಪ, ಕಿಬೋ ಕಾಯಿನ್ಗಳು ಇನ್ನು ಕೆಲ್ಸಕ್ಕೆ ಬರೋದಿಲ್ಲ, ಕಿಬೋ ಕಂಪ್ನಿನೇ ಬಿದ್ದೋಗುತ್ತೆ, ಕಿಬೋ ಕಂಪ್ನಿನ ಇರೋದಿಲ್ಲ ಅಂತೇಳಿ ಮಾತಾಡ್ತಾ ಇದ್ದಾರೆ. ಬಟ್ ನಾನು ಪರ್ಸ್ನಲಾಗಿ ನಿಮ್ಮ ಜೊತೆ ನಾನು ಕಾಂಟ್ಯಾಕ್ಟ್ನಲ್ಲಿ ಇದ್ದೀನಿ ಸರ್, ಕಿಬೋ ಕಿಬೋ ಕಂಪ್ನಿ ಎಮ್ ಡಿ ರವರಿಗೆ ಕಾಂಟ್ಯಾಕ್ಟ್ನಲ್ಲಿ ಇದ್ದೀನಿ. ನಾನು ಏನು ನಾನು ದುಡ್ಡು ಮಾಡ್ಬೇಕಂತ ಇದರ ದುಡ್ಡು ಅನ್ನೋದಿಲ್ಲ, ನಾವು ದುಡ್ಡು ಮಾಡಲಿಕ್ಕೆ ಅಲ್ಲ, ಜಸ್ಟ್ ನಾನು ಇನ್ಫಾರ್ಮೇಷನ್ನ ನಾನು ಎಜುಕೇಟ್ ಮಾಡ್ತಿದ್ದೀನಿ, ಜನರಿಗೆ ಮಾಹಿತಿ ಕೊಡ್ತಿದ್ದೀನಿ ಅಷ್ಟೇ. ನನ್ನ ಅಕೌಂಟ್ ಮಾಡಿಸಿದ್ದೀನಿ, ನಾನು ಎಷ್ಟು ಕಾಯಿನ್ ಮಾಡಿದೆ ಅಷ್ಟು ಮಾಡಿದ್ದೀನಿ, ಇದರಲ್ಲಿ ದುಡ್ಡು ಬರುತ್ತೆ ಅದರಲ್ಲಿ ದುಡ್ಡು ಬರುತ್ತೆ ಅನ್ನೋದಲ್ಲ. ನಾನು ಇನ್ಫಾರ್ಮೇಷನ್ ಕೊಡಲಿಕ್ಕೆ ನಾನು ಇದ್ದೀನಿ ಅಷ್ಟೇ. ನಾನು ಒಬ್ಬ ಸಾಮಾನ್ಯ ಜನನಾಗಿದ್ದೀನಿ ಅಷ್ಟೇ. ಬಟ್ ನಾನು ನಾನು ಇವತ್ತು ಕಂಪ್ನಿ ವಿರುದ್ಧ ನಾನು ಮಾತಾಡ್ತೀನಿ, ನಾನು ಕಂಪ್ನಿ ನಾನು ಏನು ಕೆಟ್ಟದ್ದು ಬಯಸಿದೆ ಅಂತಲ್ಲ. ನಮ್ಮ ಜನರಿಗೆ ಕಷ್ಟ ಆಗ್ತದೆ, ನಮ್ಮ ಕಿಬೋ ಫ್ಯಾಮಿಲಿ ಮೆಂಬರ್ಸ್ಗೆ ಕಷ್ಟ ಆಗ್ತದೆ. ಹೀಗೇನು ಮಾಡೋದು, ಕಾಯಿನ್ ಕೆಲ್ಸಕ್ಕೆ ಬರೋದಿಲ್ಲ ಅನ್ನೋ ಥರ ಆಗ್ತಾ ಇದೆ, ಆ ಥರ ಮಾತಾಡ್ತಿದ್ದಾರೆ. ನೀವು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ಸಾಕಷ್ಟು ಜನರಿಗೆ ಕಾಯಿನ್ಗಳನ್ನು ಪರ್ಚೇಸ್ ಮಾಡೋದು ಇಲ್ಲ ಕೊಂಡ್ಕೊಳ್ಳೋದು, ಮಾರಾಟ ಮಾಡೋದು ಗೊತ್ತಿಲ್ಲ. ನೋಡಿ, ನಮ್ಮ ಕಿಬೋ ಕಂಪನಿ ಎಮ್ ಡಿ ರವರಿಗೆ ಒಂದು ರಿಕ್ವೆಸ್ಟನ್ನು ನಾನು ಕೇಳ್ತಾ ಇದ್ದೇನೆ, ನಮ್ಮ ಎಲ್ಲರೂ ಎಲ್ಲರ ಪರವಾಗಿ, ಕಿಬೋ ಫ್ಯಾಮಿಲಿ ಮೆಂಬರ್ಸ್ ಪರವಾಗಿ, ನಮ್ಮ ಸಾಮಾನ್ಯ ಜನರು ಯೂಸ್ ಆಗ್ತಕ್ಕಂಥ ಯೂಸ್ ಮಾಡ್ತಕ್ಕಂಥ ರೀತಿಯಲ್ಲಿ ಎಕ್ಸ್ಚೇಂಜ್ಗಳನ್ನು ತನ್ನಿ ಅಂತೇಳಿ ನಾನು ಕೇಳ್ತಾ, ನಿಮ್ಮ ಕಿಬೋ ಕಾಯಿನ್ಗಳಿಗೆ ಇಲ್ಲ ಅಂತ ಹೇಳಿದರೆ ಬೆಳಿತಕ್ಕಂಥವ್ರು ಬೆಳೀತಾರೆ, ಬುದ್ಧಿವಂತರು ಮಾತ್ರ ಇದರಲ್ಲಿ ಹಣ ಪಡಿತಾ ಹಣ ಮಾಡ್ತಾರೆ, ಸಾಮಾನ್ಯ ಜನರು ಹಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ಗಳಂದರೆ ಅದೇ ಥರ ಕ್ರಿಪ್ಟೋ ಬಗ್ಗೆ ಮಾಹಿತಿ ಗೊತ್ತಿರಬೇಕು, ಎಕ್ಸ್ಚೇಂಜ್ಗಳ ಬಗ್ಗೆ ಮಾಹಿತಿ ಗೊತ್ತಿರಬೇಕು. ಯು ಎಸ್ ಡಿ ಟಿ ಡಾಲರ್ಗಳನ್ನು I N ಆರ್ನಿಂದ ಯು ಎಸ್ ಡಿ ಟಿಗೆ, ಯು ಎಸ್ ಡಿ ಟಿಯಿಂದ I N ಆರ್ಗೆ ಕನ್ವರ್ಟ್ ಮಾಡಿ ಕನ್ವರ್ಟ್ ಮಾಡ್ತಕ್ಕಂಥ, ಬದಲಾಯಿಸ್ತಕ್ಕಂಥ ನಾಲೆಡ್ಜ್ ಇರ್ತಕ್ಕಂಥವ್ರು ಮಾತ್ರ ಇದರಲ್ಲಿ ಬುದ್ಧಿ ಉದ್ಧಾರ ಆಗ್ತಾರೆ, ಬೆಳೀತಾರೆ ಅಂತ ನಾನು ಹೇಳ್ತೇನೆ. ಸಾಮಾನ್ಯ ಜನರಿಗೆ ಇಲ್ಲಿ ಅವಕಾಶ ಇಲ್ಲ, ಆ ಥರ ಇದೆ. ಓಕೆ ಫ್ರೆಂಡ್ಸ್, ನಾನು ಎಲ್ಲರೂ ನಿಮ್ಮೆಲ್ರಿಗೂ ಪರವಾಗಿ ನಾನು ಈ ವಿಡಿಯೋವನ್ನು ನಮ್ಮ ಕಿಬೋ ಕಂಪನಿ ಎಮ್ ಡಿ ರವರಿಗೆ ನಾನು ತಲುಪಿಸ್ತೇನೆ ಅಂತ ಹೇಳ್ತಾ, ಇಷ್ಟೊತ್ತು ಈ ಲೈವ್ನಲ್ಲಿ ನೀವೆಲ್ಲರೂ ಬಂದು ಜಾಯಿನ್ ಜಾಯ್ನ್ ಆಗಿ ವಿಡಿಯೋ ವಿಡಿಯೋ ನೋಡಿದ್ದಕ್ಕಾಗಿ ಮತ್ತು ಎಲ್ರಿಗೂ ಸಹಕರಿಸಿದ್ದಕ್ಕಾಗಿ ನಿಮ್ಮೆಲ್ರಿಗೂ ಕೈ ಮುಗಿದು ಧನ್ಯವಾದಗಳನ್ನು ತಿಳಿಸ್ತಾ, ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ, ಧನ್ಯವಾದಗಳೊಂದಿಗೆ.